ಇನ್ನೂರು ಮೂಟೆ ಯಾ ರೈತರು ಬರೀ ಮಳೆ ಬೆಳೆದಿದಂತ ಕೀರ್ತಿ ನಮ್ಮ ಅರ್ಜಿ ಮಟ್ಟಲ್ಲಿ ಮಾದೇವಣ್ಣವ್ರಿಗಿದೆ. ಬೇಗ ಬೇಗ ಒಂದು ಫೋಟೋ ನೆಕ್ಸ್ಟ್ ರೆಡಿ ಇದೆ. ಈಗ ನೋಡಿ, ತಾಲೂಕು ರೈತರು ಸನ್ಮಾನ. ಯಾಕೆಂದ್ರೆ ಯಡಿಯೂರಪ್ಪನವರ ಕನಸು ಫಸ್ಟ್ ರೈತರು, ಅವರ ಗುರಿನೇ ರೈತರು. ಲಾಯರ್ ಕೆಲಸ ಮಾಡ್ಕೊಂಡು ವ್ಯವಸಾಯವನ್ನು ಮಾಡಿದಂತ ಕೀರ್ತಿ ಲಾಯರ್ ಅವ್ರಿಗೆ. ಅವ್ರ ಮಗನ್ನ ಗೋರ್ಮೆಂಟ್ ಸ್ಕೂಲಲ್ಲಿ ಓದಿಸ್ತಾ ಇದ್ದಾರೆ. ಅಂಗನವಾ ಗೋರ್ಮೆಂಟ್ ಸ್ಕೂಲಲ್ಲಿ ಯಾರು ನಾನು ನೋಡಿದ್ದು ಮೊಟ್ಟ ಮೊದಲಿಗೆ nelamangala ತಾಲೂಕಲ್ಲಿ ಲಾಯರ್ ವೃತ್ತಿಯಲ್ಲಿದ್ರು, ಅನುಕೂಲವಾಗಿದ್ರು. ಗೋರ್ಮೆಂಟ್ ಸ್ಕೂಲಲ್ಲಿ ಯಾರು ಓದಿಸ್ತಾವ್ರೆ ನನ್ನ ಮೊಟ್ಟ ಮೊದಲಿಗೆ ಅಂದ್ರೆ ವಸಂತ ಅವ್ರು.
ಇಲ್ಲ ಬೇಡ, ಅವರಾಗೆಲ್ಲ ಅಷ್ಟೊತ್ತಿಗೆ ನಿಂತ್ಕೊಳ್ಳಿ ಈಗ.
ಯಾಕೆಂದ್ರೆ ರೈತರು ಕಂಡ್ರೆ ಅವ್ರಿಗೆ ಬೆನ್ನೆಲುಬು. ಆ ರೈತರಿಗೆ ಯಾಕೆಂದ್ರೆ ನಾನು ಗೆದಿಬೇಕಾದ್ರೆ ಮೂರ್ ಸರಿ ಗೆದಿಬೇಕಾದ್ರೆ ಇವರೇ ಎಲ್ಲ ಪಂಚಪಾಂಡವರೇ ಕಾರಣ. ಇವರಿಂದ ಇವರ ಆಶೀರ್ವಾದದಿಂದನೇ ನಾನು ಮೆಂಬರ್ ಆಗಿದ್ದು, nelamangala ಪ್ಲಾನಿಂಗ್ ಅಥಾರಿಟಿ ಚೇರ್ಮನ್ ಆಗಿದ್ದು, ಈಗ ಪಂಚಾಯತಿ ಅಧ್ಯಕ್ಷರು ಇವರೆಲ್ಲರ ಆಶೀರ್ವಾದದಿಂದನೇ.
ದಕ್ಷಿಣ ಭಾರತದಲ್ಲಿ ಮಟ್ಟಕ್ಕೆ ಬರಬೇಕಾದ್ರೆ ಯಡಿಯೂರಪ್ಪ ಮತ್ತೆ ಇದರ ಒಂದು ಸ್ವಲ್ಪ ಬೆಳ್ಳೆಣಿಕೆ ಅಷ್ಟು ಜನ. ಇವತ್ತು ಯಡಿಯೂರಪ್ಪನವರ ಒಂದು ಈ ಹೋರಾಟ, ಆ ಕೆಚ್ಚದೆ ಧೈರ್ಯ, ಅದೆಲ್ಲದ್ರಿಂದ ಇವತ್ತು ಭಾರತ ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರ ಹಿಡಿಯುತ್ತದೆ. ಆ ಹಿಡಿಯೋದಕ್ಕೆ ಮೂಲ ಸೂತ್ರಧಾರರೇ ಯಡಿಯೂರಪ್ಪರು. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಹಲವಾರು ಯೋಜನೆಗಳನ್ನ ನಮ್ಮ ಕರ್ನಾಟಕದ ಜನಕ್ಕೆ ಕೊಡ್ತಾರೆ. ರೈತರ ಪರವಾಗಿ ಯೋಚನೆ ಮಾಡಿ ರೈತರಿಗೆ ಏನೇನು ಸವಲತ್ತುಗಳನ್ನು ಕೊಡಬೇಕು ಅದನ್ನೆಲ್ಲ ತರ್ತಾರೆ. ಮತ್ತೆ ಹೆಣ್ಣು ಮಕ್ಕಳ ಬಗ್ಗೆ ಶಾಲಾ ಮಕ್ಕಳನ್ನ ಯೋಚನೆ ಮಾಡ್ತಾರೆ. ಇವತ್ತು ಹೆಣ್ಣು ಮಕ್ಕಳ ಸಂತತಿ ನಶಿಸ್ತಾ ಇರ್ಬೇಕಾದ್ರೆ ಅವ್ರಿಗೆ ಭಾಗ್ಯಲಕ್ಷ್ಮಿ ಬಾಂಡನ್ನ ಕೊಡ್ತಾರೆ. ಆ ಹೆಣ್ಣು ಮಕ್ಕಳು ಹದಿನೆಂಟು ವರ್ಷ ಆಗ್ತಿದ್ದಂಗೆನೆ ಅವ್ರಿಗೆ ಒಂದಷ್ಟು ಕೈ ಹಣ ಸಿಗ್ಬೇಕು, ಮದುವೆ ಖರ್ಚನ್ನು ಆಗ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೆಣ್ಣು ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಬಾಂಡನ್ನ ಕೊಡ್ತಾರೆ. ಇವತ್ತೆಲ್ಲ ಮೆಚುರಿಟಿ ಆಗಿ ಬರ್ತಾ ಇದ್ದಾವೆ ಬಾಂಡ್ಗಳೆಲ್ಲನೂ ಅವ್ರ ಕಾಲದಲ್ಲಿ ಕೊಟ್ಟಂಥವು. ಅದೇ ರೀತಿ ಈಗ ಇನ್ನೊಂದು ಹೆಣ್ಣು ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇರಲ್ಲ, ಸ್ಕೂಲಿಗೆ ಕಳಿಸ್ತಾ ಇರಲ್ಲ. ಹಳ್ಳಿಯಿಂದ ಜನ ಎಲ್ಲ ನಾಲ್ಕೈದು ಕಿಲೋಮೀಟರ್ ಹೋಗ್ಬೇಕು, ಅವ್ರು ಹೋಗೋಕ್ಕಾಗಲ್ಲ, ಹೆಣ್ಮಕ್ಳು ನಡ್ಕೊಂಡು ಹೋಗೋಕ್ಕಾಗಲ್ಲ ಅನ್ನೋ ಒಂದು ಯೋಚನೆಯನ್ನು ಇಟ್ಕೊಂಡು ಹೆಣ್ಮಕ್ಳಿಗೆ ಒಂದು ಬೈಸಿಕಲನ್ನು ಕೊಡಿಸುವಂಥ ಒಂದು ವ್ಯವಸ್ಥೆ ಮಾಡಿದರು. ಅವರು ಮುಖ್ಯಮಂತ್ರಿ ಆಗಿರೋವರೆಗೂ ಕೊಟ್ಟರು. ಮತ್ತು ಅದ ನಂತರ ಬೇರೆ ಸರ್ಕಾರ ಬಂದ ಮೇಲೆ ಇವತ್ತು ಅದನ್ನು ನಿಲ್ಲಿಸಿದ್ದಾರೆ. ಅದಲ್ಲದೆ ಪ್ರತಿ ಕ್ಷೇತ್ರದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಸಮಾನವಾಗಿ ಪಕ್ಷಾತೀತವಾಗಿ ಇವತ್ತೆಲ್ಲ ಅನುದಾನಗಳನ್ನು ಹಂಚಿದ ಏಕೈಕ ಮುಖ್ಯಮಂತ್ರಿ ಅಂದರೆ ಯಡಿಯೂರಪ್ಪನವರು. ಆ ಅನುದಾನವನ್ನು ಸಮಾನಾಂತರವಾಗಿ ಹಂಚಿದ್ದಾರೆ. ಅಭಿವೃದ್ಧಿ ಅಧಿಕಾರ ಅಂತೇಳಿ ನಾವು ನೆನ್ಕೊಳ್ತೀವಿ ಇವತ್ತು. ಅದು ನಮ್ಮ ಎಂ ಇ ನಾಗರಾಜರು ಅವಾಗ ಶಾಸಕರಾಗಿದ್ದರು, ಮುಖ್ಯಮಂತ್ರಿ ಆಗಿದ್ದಾಗ ಯಡಿಯೂರಪ್ಪರು ಅವತ್ತು ಏಳ್ನೂರ ಐವತ್ತು ಕೋಟಿ ಅನುದಾನವನ್ನು ತಂದುಕೊಟ್ಟವ್ರೆ. ಈ ನೆಲಮಂಗಲದ ಡಬಲ್ ರಸ್ತೆ ಇರ್ಬೋದು, ಅಥವಾ ಕುಡಿಯೋ ನೀರಿನ ವ್ಯವಸ್ಥೆಗಿರ್ಬೋದು, ಹಾಸ್ಪಿಟ್ಲನ್ನು ಹೈಟೆಕ್ ಮಾಡಿದಿರ್ಬೋದು, ಶಾಲಾ ಕಾಲೇಜುಗಳ ಕಟ್ಟಡವನ್ನು ಮಾಡಿರೋದಾದ್ದು ಇಡೀ ನೆಲಮಂಗಲದಲ್ಲಿ ರಸ್ತೆ ಅಭಿವೃದ್ಧಿ ಯಡಿಯೂರಪ್ಪನ ಕಾಲದಲ್ಲಿ ಆಗಿದೆ. ಈಗೆಲ್ಲ ಈಗ ಹೇಳ್ತಾರೆ ಅದು ಹತ್ತು ವರ್ಷ ಹದಿನೈದು ವರ್ಷದ ಹಿಂದಿನ ಕದು. ಅವತ್ತಿನ ಅಭಿವೃದ್ಧಿಗೂ ಇವತ್ತಿನ ಅಭಿವೃದ್ಧಿ ಲೆಕ್ಕ ಹಾಕೊಳ್ಳಿ. ಇವತ್ತೇನು ಅವತ್ತು ಕೊಟ್ಟಂತ ಇದು ಕಾರ್ಯಕ್ರಮಗಳನ್ನ ಇವತ್ತು ಕೊಡಕ್ ಆಗ್ತಾ ಇಲ್ಲ. ಏನೋ ಒಂದಷ್ಟು ಪಳ್ಳು ಭರವಸೆಗಳನ್ನ ಹೇಳ್ಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.